ಅವ್ರದ್ದೇ ಹಗರಣಗಳು ಹೊರಗಡೆ ಬರ್ತಿದೆ. ಎಂಬತ್ತಾರು ಹಗರಣಗಳಿದೆ, ಅವ್ರದ್ದೇ ತನಿಖೆ ಆಗಲಿ ಸರ್, ಘಂಟಾಘೋಷವಾಗಿ ಆಗಲಿ ಸರ್.
ತನಿಖೆ ಆಗ್ಬಿಡ್ಲಿ ಸರ್, ತನಿಖೆ ಆಗ್ಲೇಬೇಕು, ಆಗ್ಬಿಡ್ಲಿ ಸರ್. ಸುಮ್ಮನೆ ಹಾಂ
ಯಾಕೆಂದರೆ ಹಿತ್ತಲ ಗಿಡ ಮದ್ದೆಲ್ಲ ಧರ್ಮದ ಬೀಳಲಿ, ಯಾರು ಬೀಳ್ತದೋ ಬೀಳಲಿ. ಇದು ಕೊಟ್ಟಿರೋದೇ ಶಾಂಪಲ್ ಸರ್.
ಹಾಗಾದ್ರೆ ಹಾಂ ಶಾಂಪಲ್ಲು ಇದು ಜಸ್ಟ್ ಪ್ರೋಮೋ ಅಷ್ಟೇ, ಪಿಕ್ಚರ್ ಅಭಿ ಬಾಕಿ ಹೈ ಅಂದ್ಬಿಟ್ಟು.
ನಾನು ಒಬ್ಬ ಪತ್ರಕರ್ತ, ಆದರೆ ಪರ ಪ್ರಚಾರಕ್ಕೂ ನಡವಳಿಕೆಗೂ ಭಾಳ ವ್ಯತ್ಯಾಸ ಇದೆ. ಕನ್ನಿಕಾ ಪರಮೇಶ್ವರಿ ಬ್ಯಾಂಕಲ್ಲಿ ಗುಂಡು ವೆಂಕಟೇಶ್ ಕುಮಾರ್ ಅವ್ರು ಏನು ಮಾಡಿದ್ದಾರೆ ಅಂತ ಸಾರ್ವಜನಿಕವಾಗಿ ಹೇಳ್ತಾರೆ. ಅವ್ರು ಹೇಳಿದ್ರು ಸೂಪರ್ ಸೀಡ್ ಆಯಿತು ಅಂತ.
ಹ್ಮ್
ಸೂಪರ್ ಸೀಡ್ ಆದಮೇಲೆ ಮನೇಲಿ ಕೂತಿದ್ರು. ಸೂಪರ್ ಸೀಡ್ ಕ್ಯಾನ್ಸಲ್ ಮಾಡಿದವ್ರು ಯಾರು? ನಾವೇ. ಹೈಕೋರ್ಟ್ಗೆ ಹೋಗಿ ಸುಪ್ರೀಂ ಕೋರ್ಟ್ಗೆ ಹೋಗಿ ತಗೊಂಬಂದ್ವಿ ಕಾನೂನು.
ಹ್ಮ್
ನಮ್ಮ ಬ್ಯಾಂಕ್ನ ನಮ್ಮ ಹಿಡ್ತ ತಗೊಂಡ್ವಿ. ಇಲ್ಲಿ ನನ್ನ ಹೆಸರು ತಂದರು ಅವರು, ಭಾಳ ಸಂತೋಷ.
ಹ್ಮ್
ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಬಿ ಆರ್ ಬದ್ರೀಶ್ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳು.
ಹ್ಮ್
ನಾವು ಸಾಲಗಳು ಕೊಟ್ಟಿದ್ವಿ ಹೊರತು ಸಾಲಗಳಿಗೂ ರಿಕವರಿಗೆ ಅವರು ದಾದಾಗಿರಿ ಮಾಡ್ಕೊಂಡು ಹೋದ್ರು ಎಲ್ಲರ ಹತ್ರ.
ಹ್ಮ್ ಹ್ಮ್
ನಮ್ಮನ್ನು ಯಾಕೆ ಕರೆದಿಲ್ಲ? ನಾನು ಒಬ್ಬ one of the responsibility director. ನಾನು ಅದನ್ನು ಮಾಡೋಣ ಇದನ್ನು ಮಾಡೋಣ, ಒಳ್ಳೇದು ಮಾತ್ರ ಅವ್ರದ್ದು, ಕೆಟ್ಟದೆಲ್ಲ ನಂದೇನಾ?
ಹ್ಮ್
ನಾವೇನು ಒಳ್ಳೇದು ಮಾಡೇ ಅಲ್ವಾ ಸಮಾಜಕ್ಕೆ? ಆದರೆ ಪಣಿಕೃಷ್ಣನ್ಗೆ ಹೈದರಾಬಾದ್ನಲ್ಲಿ ಕರ್ಕೊಂಡೋಗಿ ಒಡಿಸ್ತವ್ರು ಯಾರು? ಫ್ಯಾಮಿಲಿಗೆ ಹಿಂಸೆ ಕೊಟ್ಟವ್ರು ಯಾರು? ದಯವಿಟ್ಟು ಹೇಳ್ತೀರಾ ಬದ್ರೀಶ್ ಅವರೇ? ನಾಳೆ ಬೆಳಗ್ಗೆ ಇನ್ನೊಂದು ರೀಲ್ ಬಿಡ್ತೀರಾ, ಯಾವುದ್ರಲ್ಲಿ ಇನ್ನೊಂದು ವಿಡಿಯೋ ಬಿಡ್ತೀರಾ ನನ್ನ ಮೇಲೆ ಗುಂಡು ವೆಂಕಟೇಶ್ ಇನ್ನೊಂದು ಹಗರಣ ಅಂತ. ಬಿಡಿ, ನಾವು ಧಾರಾಳ ಹೋಗಿದ್ದೀವಿ, ಹೆಲ್ತಿಯಾಗಿ ಹೋಗೋಣ. ಎಲೆಕ್ಷನ್ ಬರುತ್ತೆ ಹೋಗುತ್ತೆ ರೀ, ಯಾರು ಗೆಲ್ಲಲ್ಲಿ ನಮ್ಗೆ ಯಾಕ್ರಿ ಬೇಕು? ಅನ್ನೆಸೆಸರಿಯಾಗಿ ನಮ್ಮನ್ನು ತಂದ್ರಿ, ಭಾಳ ಸಂತೋಷ. ಎಂ ಎಸ್ ನಾಗರಾಜ್ ಗುಪ್ತಾರವ್ರ ಮಗ ಮೋಹನ್ ಅವ್ರು ಏನು ಮಾಡೋದು ಅಂತ ನಿಮಗೆ ಚಾನಲ್ ಮೂಲಕನೇ ತೋರಿಸಿದ್ದೀವಿ. ನಿಮ್ಮ ಪ್ರೀತಿಯ ಸಿಬ್ಬಂದಿ ಅಶೋಕ್ ಕುಮಾರ್ ಹೇಳಿದ್ದಾರೆ. ಏನು ಮಾಡಿದ್ರಿ? ಜನರು ವೋಟಿಂಗ್ನ ನಕಲಿ ಮಾಡಿದ್ದಾರೆ ಅಂತ ಹೇಳಿದಾರ, ಅದ್ರಲ್ಲಿ ನೀವೆಷ್ಟು ತಂದಿದ್ದೀರ ಈಗ? ಆದರೆ ಆರೋಪ ಮಾಡುವಾಗ ಇನ್ನೊಬ್ಬರ ಮೇಲೆ ಯೋಚನೆ ಮಾಡಿ ಆರೋಪ ಮಾಡಿ. ನೀವು ಪವರ್ಫುಲ್ಲು ಸಮಯ, ರಾಜಕೀಯದಲ್ಲಿ ಪವರ್ಫುಲ್ಲು, ದುಡ್ಡಿರೋದು ಪವರ್ಫುಲ್ಲು. ನಾನು L K G, U K G, H K G Gundu Venkatesh Kumar. ನಾನು ಮಾಡಿದ್ದು ನಿಜ, ನಾನೇನಿಲ್ಲ ಅಂತ ಹೇಳಿಲ್ಲ. ನೀವೇನಂದ್ರಿ? ನಾವೇನೂ ಮಾಡಿಲ್ಲ ಅಂದ್ರಿ. ತನಿಖೆ ಆದರೆ ಒಬ್ಬೊಬ್ಬರು ಬಣ್ಣನೂ ಹೊರಗಡೆ ಬರ್ತದೆ. ಗುಂಡು ವೆಂಕಟೇಶ್ ಕುಮಾರ್, ಹರೇ ಶ್ರೀನಿವಾಸ ಸಮಿತಿ ಅಧ್ಯಕ್ಷ, ಮುಂದಿನ ಚುನಾವಣೆಯಲ್ಲಿ ನಿಂತ್ಕೋತಾ ಇದ್ದೀನಿ. ಬದ್ರೀಶ್ ಕಡೆಯಿಂದನೇ ಕ್ಯಾಂಪೇನ್ ಆಗಿದೆ ನನಗೆ. ಮತ್ತೊಮ್ಮೆ ಅವ್ರ ತಂಡದವರಿಗೆ ನಮ್ಮ ತಂಡದ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳು.
ಬದ್ರೀಶ್ ಅವರು ನಿಮ್ಮ ಹೆಸರನ್ನ ಯಾಕೆ ತಗೊಂಡ್ರು ಅಂತಾನೆ ಗೊತ್ತಾಗ್ಲಿಲ್ಲ ನನಗೆ.
ಆ ಯಾಕೆ ತೊಗೊಂಡ್ರು ಅಂತ ನಂಗೆ ಗೊತ್ತಿಲ್ಲ.
ಯಾಕೆ ತಗೊಂಡ್ರು?
ಗುರಿ ಅದು. ಇವತ್ತಿನ ದಿನ ನಾವೇನಾದ್ರು ಹೇಳಿದ್ರೆ ಎಲ್ಲರೂ ಬಯಲು ಬರ್ತಾರೆ. ಅವರೇ ಹೇಳಿದಾರಲ್ವ, ಅಫಿಷಿಯಲ್ ಆಗಿ ಡಾಕ್ಯುಮೆಂಟ್ ತಗೊಂಬಂದು ನಾನು ಎಲ್ಲರನ್ನೂ ಕೂರ್ಸ್ಕೊತೀನಿ ಅಂದರು. ದಯವಿಟ್ಟು ನನ್ನ ಕರೀರಿ ಸ್ವಾಮಿ, ಬರ್ತೀನಿ.
ಹ್ಮ್ ಈಗ ತೊಂಬತ್ನಾಲ್ಕು ವರ್ಷದ ಇತಿಹಾಸ ಇರುವಂಥ ಈ ಬ್ಯಾಂಕ್ನಲ್ಲಿ ಯಾಕೆ ಹಿಂಗಾಗ್ಬಿಡ್ತು ಅಂತ ಈಗ ಹಿರಿಯರು ಮಾತಾಡ್ತಾ ಹೇಳ್ತಾ ಇದ್ರು, ಬ್ಯಾಂಕ್ ಇಷ್ಟೊಂದು ಲಾಸ್ ಮಾಡ್ಬಿಟ್ರಲ್ಲ ಇವರು ಅಂತ. ಹಿಂಗೆ ಲಾಸ್ ಮಾಡ್ಕೊಂಡು ಹೋದ್ರೆ ಹಿಂಗೆ ದಿವಾಳಿ ಆಗ್ಬಿಟ್ರೆ ಹೆಂಗೆ? ದಿವಾಳಿ ಅಂತ ಹಂತಕ್ಕೆ ಹೋಗ್ಬಿಟ್ರೆ ಈ ಥರದ್ದು ಮುಂದುವರಿಸ್ಬಿಟ್ರೆ ಹೇಗೆ ಗುಂಡು ವೆಂಕಟೇಶ್ ಕುಮಾರ್ ಅವರು?
ಸರ್, ಈಗ ನಾನು ಒಂದು ಸ್ಪಷ್ಟೀಕರಣ ಕೊಡೋಕ್ಕೆ ಇಷ್ಟಪಡ್ತೀನಿ.
ನೀವೇನಾಗಿದ್ರಿ ಅಲ್ಲಿ?
ನಾನು ಈಗ ಮಾಜಿ ನಿರ್ದೇಶಕ. ಈಗ ಸುಮಾರು ಇಪ್ಪತ್ತು ವರ್ಷಗಳಲ್ಲಿ ನಾನು ಸೇವೆ ಸಲ್ಲಿಸಿ ನಿರ್ದೇಶಕನಾಗಿ, ಉಪಾಧ್ಯಕ್ಷನಾಗಿ ಉತ್ತಮವಾದಂತಹ ಸೇವೆಯನ್ನು ಸಲ್ಲಿಸಿ ಅಭಿವೃದ್ಧಿಗೆ ಒಂದು ಭಾಗದಲ್ಲಿ ನಾವು ಎಲ್ಲರ ಜೊತೆ ಕಾರಣರಾಗಿದ್ದೇವೆ.
ಹ್ಮ್ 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 ಕಾರಣರಾಗಿದ್ರಿ. ಹ್ಮ್ ಹ್ಮ್ ಓಕೆ.
ನನಗೆ ಮಾನಸಿಕ ಚಿಂತನೆ ಎರಡಿದೆ.
ಹ್ಮ್
ಒಂದು, ನಮ್ಮ ನಮ್ಮ ಯುಗೋಯಿಸಮ್ನ ಪಕ್ಕಕ್ಕೆ ಇಡಬೇಕು ಮೊದಲು.
ಇಗೋಯಿಸಮ್.
ಪಾ ಬೇಸಿಕ್ಕಾಗಿ ಸಂಸ್ಥೆ ನೋಡಬೇಕು.
ಎಸ್
ನನ್ನ ಪರ್ಸನಲ್ಗೆ ಮಾತಾಡೋಕ್ಕೋಗಿ ಸಂಸ್ಥೆಗೆ ಬಲಿ ಆಗಬಾರ್ದು.
ವೈಯಕ್ತಿಕ. ಹ್ಮ್ ಕರೆಕ್ಟ್.
ನಾನು ಆ್ಯಕ್ಚುಲಾಗಿ ನಾನು ಯಾವಾಗಲೂ ಮಾತಾಡಬೇಕು ಅಂತ ಇದ್ದೆ.
ಹ್ಮ್
ಪಾಪ ನನ್ನ ಆತ್ಮೀಯ ಸ್ನೇಹಿತರಾದಂತಹ ಮಾಜಿ ಅಧ್ಯಕ್ಷ ಬದ್ರೀಶ್ ಅವರು ನನ್ನ ಹೆಸರನ್ನ ನಾಮಸ್ಮರಣೆ ಮಾಡಿ ಇವತ್ತಿನ ದಿನ ಚುನಾವಣೆಗೆ ಒಳ್ಳೆ ಪ್ರಚಾರ ಕೊಟ್ಟಿದ್ದಾರೆ. ಹೃದಯಪೂರ್ವಕ ಧನ್ಯವಾದ ಮೊದಲನೇದಾಗಿ ಅವರಿಗೆ.
ಓಕೆ, ಅವರೇ ಪ್ರಚಾರ ಕೊಟ್ಟರು ನಿಮಗೆ.
ಅವರೇ ಪ್ರಚಾರ ಕೊಟ್ಟಿದ್ದಾರೆ. ಯಾಕೆ ಅಂದರೆ ಯಾಕೆ ತಗೊಂಡ್ರು ಅಂದರೆ, ನಾಲ್ಕು ದಿನಗಳ ಹಿಂದೆ ನಮ್ಮ ಒಂದು ಕೆಟ್ಟದಂಥ ಅಂತ ಸನ್ನಿವೇಶಕ್ಕೆ
ಯಾಕೆ ತಗೊಂಡ್ರು ನಿಮ್ಮ ಹೆಸರನ್ನ? ಹ್ಮ್ ಹ್ಮ್
ಅವರೇ ಪತ್ರಿಕಾಗೋಷ್ಠಿಯಲ್ಲಿ, ಅಂದರೆ ಮೀಡಿಯಾದವ್ರಿಗೆ ಎಂಟ್ರಿ ಆದರು.
ಹ್ಮ್ ಹ್ಮ್ ಹ್ಮ್
ಎಂಟ್ರಿ ಆಗಿ ಈ ಬ್ಯಾಂಕ್ ಮುನ್ನೂರ ಐವತ್ತು ಕೋಟಿ ಲೂಟಿ ಮಾಡೋಕ್ಕೆ ಬರ್ತಾ ಇದ್ದಾರೆ ಅಂತ ಒಂದು ಹೆಡ್ಡಿಂಗ್ ಕೊಟ್ಟರು.
ಓ ಹ್ಮ್ ಹ್ಮ್ ಹ್ಮ್
ಅವ್ರು ಚುನಾವಣೆ ನಿಂತಿಲ್ಲ, ಮುನ್ನೂರೈವತ್ತು ಕೋಟಿ ಲೂಟಿ ಮಾಡ್ತೀವಿ ಅಂತ ಬರೋ ವಿಷಯ ಅವ್ರಿಗೆ ಹೆಂಗೆ ಗೊತ್ತಾಯಿತು?
ಹ್ಮ್
ಅವರು ಚುನಾವಣೆಯಲ್ಲಿ ಅಭ್ಯರ್ಥಿ ಆಗಿಲ್ಲ, ಅಭ್ಯರ್ಥಿ ಆಗಿಲ್ಲ ಅಭ್ಯರ್ಥಿ ಆಗದೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿದ್ದಾರೆ.
ಹ್ಮ್ ಹ್ಮ್
ಹಿಂದಿನ ದಿನ ಮಾಡಿದಂಥ ಆರೋಪಕ್ಕೂ ನಮ್ಮ ಮಾಜಿ ಅಧ್ಯಕ್ಷ ಎಂ ಶಾಂತಾರಾಮ್ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಾಗ ಆ ಸ್ಟೇಟ್ಮೆಂಟ್ಗೂ ಈ ಸ್ಟೇಟ್ಮೆಂಟ್ಗೂ ವ್ಯತ್ಯಾಸ ಇದೆ.
ಹ್ಮ್
ಪ್ರಶ್ನೆಗೆ ಪ್ರಶ್ನೆಗೆ ಉತ್ತರ ಕೊಟ್ಟಿಲ್ಲ, ಪ್ರಶ್ನೆಗೆ ಪ್ರಶ್ನೆ ಮಾಡಿದ್ದಾರೆ ಅಷ್ಟೇ.
ಹ್ಮ್
ಅದರಲ್ಲಿ ಭಾಳ ಆತ್ಮೀಯವಾಗಿ ನನ್ನನ್ನು ಎಚ್ ಕೆ ಗುಂಡು ವೆಂಕಟೇಶ್ ಕುಮಾರ್ ಅವರ ಗುರು ಶಿಷ್ಯ ಅಂತ ಹೇಳ್ಕೊಂಡು ಹೇಳಿದ್ರು.
ಹ್ಮ್ ಹ್ಮ್
ಅದು ಹೆಮ್ಮೆಯಾಗಿ ಹೇಳಿದ್ದಾರೆ, ಭಾಳ ಸಂತೋಷ ಅದು.
ಓಕೆ, ಶಾಂತಾರಾಮ್ ಅವ್ರ ಶಿಷ್ಯ ನೀವು.
ನಾನು ಇವತ್ತಿಗೂ ಹೇಳ್ತೀನಿ, ಈ ಜಾಗಕ್ಕೆ ಬರ್ಬೇಕಾದ್ರೆ ಅವರೇ ಕಾರಣ, ಶಾಂತಾರಾಮ್ ಅವರೇ ಕಾರಣ.
ಶಾಂತಾರಾಮ್ ಅವ್ರ ಕಾರಣ. ಹಾಂ.
ನನಗೆ ಅಪ್ಲಿಕೇಶನ್ ಫಾರಮ್ ಫಿಲಪ್ ಮಾಡೋದು ಹೇಳ್ಕೊಟ್ಟಿದ್ದು ಮೊದಲನೇದು C K Ratnakaran, M C Ramachandra Shastri, Shantaram ಅವರು.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಂದರೆ ಸಿಬ್ಬಂದಿಗಳಿಗೆ ತಿಳುವಳಿಕೆ ನೀಡಿ ಮಾರ್ಗದರ್ಶನ ನೀಡಿ ನಡೆಸ್ತಾ ಇದ್ದಿದ್ದು ಅವಾಗ
ಹ್ಮ್
ಬ್ಯಾಂಕ್ನ.
ಹ್ಮ್
ಈಗ ನನ್ನ ಹೆಸರು ತಂದರು ಹಗರಣಕ್ಕೆ, ನನಗೆ ಭಾಳ ಸಂತೋಷ ಆಯಿತು. ಯಾಕೆ ಅಂದರೆ ಹಾಂ ಖಂಡಿತ ಅದನ್ನು ಮುಚ್ಚಿಡ್ಬೇಕು, ಮುಚ್ಚಿಡಂಗಿಲ್ವಲ್ಲ, ಈಗ ಓಪನ್ ಆಗಿ ಹೇಳ್ತೀನಿ ಈಗ.
ಹಗ ಹಗರಣಕ್ಕೆ ತಂದಿದ್ದು ಸಂತೋಷ ಆಯ್ತಾ? ಅಂದ್ರೆ ಓಕೆ, ನಿಮ್ಮ ಹೆಸರು ತಕೊಂಬ ಕರ್ಕೊಂಬಂದು ನಿಮ್ಮನ್ನ ಪಿಚ್ಚಿಗೆ ಬಿಟ್ರೆ ಇವಾಗ ಆಟಾಡು ಅಂತ.
ಅದಕ್ಕೇ ಈಗ ಬಿಟ್ಟರು ಆಟ ಆಡುವಂತ.
ಹಾಂ ಹಾಂ ಒಂದಾಗಿ ಬಾಳೋಣ.
ನಾನು ಒಂದು ಲೋನ್ ಕೊಟ್ಟಿರೋದು ನಿಜ.
ಹಾಂ
ಫಣಿಕೃಷ್ಣ ಅನ್ನೋರಿಗೆ ಲೋನ್ ಕೊಡಿಸಿದ್ದು ಘಂಟಾಘೋಷವಾಗಿ ಹೇಳ್ತೀವಿ, ಅವ್ರು ಹೇಳೋದು ಶ್ಯೂರಿಟಿ ಅಂತ.
ಹ್ಮ್
ಮೊದಲನೇದಾಗಿ ಬ್ಯಾಂಕ್ ಬಗ್ಗೆ ಹೇಗೆ ಮಾತಾಡಬೇಕು, ಏನು ಮಾತಾಡಬೇಕು ಅನ್ನೋದು ಯೋಚನೆ ಮಾಡಬೇಕು.
ಹ್ಮ್
ನಾಳೆ ಬದ್ರೀಶ್ ಇರ್ಬೋದು, ಇನ್ನೊಬ್ಬ ನನ್ನ ಸ್ನೇಹಿತರೆ ಅವರೆಲ್ಲ, ನಾನು ಅವ್ರ ಸ್ನೇಹಿತರೆ, ಒಂದು ಕಷ್ಟ ಸುಖ ಆಗ್ತೀವೋ ಇಲ್ಲೋ ನನಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
ನಾವಂತೂ ಸಮಾಜ ಸೇವೆ ಮಾಡ್ಕೊಂಡಿದ್ದೀವಿ, ಸಮಾಜ ಸೇವೆ ಮಾಡ್ಕೊಂಡಿದ್ದೀವಿ.
ಹ್ಮ್ ಹ್ಮ್ ಅಲ್ಲಲ್ಲ, ನಿಮ್ ನಿಮ್ ಇದ್ರಲ್ಲೇ ಇದೆ, ಒಂದಾಗಿ ಸಾಗೋಣ ಒಟ್ಟಾಗಿ ಬೆಳೆಯೋಣ ಅಂದ್ಬಿಟ್ಟು.
ನನ್ನ ಹೆಸರು ತಂದರು ಫಣಿಕೃಷ್ಣ ಅಂತ. ಆದರೆ ಪರ ಪ್ರಚಾರಕ್ಕೂ ನಡವಳಿಕೆಗೂ ಭಾಳ ವ್ಯತ್ಯಾಸ ಇದೆ.
ಹ್ಮ್
ಕನ್ನಿಕಾ ಪರಮೇಶ್ವರಿ ಬ್ಯಾಂಕಲ್ಲಿ ಗುಂಡು ವೆಂಕಟೇಶ್ ಕುಮಾರ್ ಅವ್ರು ಏನು ಮಾಡಿದ್ದಾರೆ ಅಂತ ಸಾರ್ವಜನಿಕವಾಗಿ ಹೇಳ್ತಾರೆ.
ಎಸ್ ಸರ್, ಆಯ್ತು.
ಸಾರ್ವಜನಿಕವಾಗಿ ಹೇಳ್ತಾರೆ. ನಾನು ನಾನು ಮಾಡಿದೆ ಅಂತ ಹೇಳ್ಬಾರ್ದು ಯಾವತ್ತೂ, ಇನ್ನೊಬ್ರು ಹೇಳ್ಬೇಕು ಮಾಡಿದ್ದನ್ನು. ಇವ್ರು ಮಾಡಿದ್ರು, ಇವ್ರು ಮಾಡಿದ್ರು, ಇವ್ರು ಮಾಡಿದ್ರು ಅಂತ ಹೇಳ್ಬೇಕೆ ಹೊರತು ನಾನೇ ಮಾಡಿದೆ ಅಂತ ತಪ್ಪದು.
ಹ್ಮ್ ಕರೆಕ್ಟ್. ಹ್ಮ್ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವನ ಅವನು ಹೊಗಳ್ಕೋಬಾರ್ದು, ಬೇರೆಯವ್ರು ಹೇಳಬೇಕು. ಹ್ಮ್
ನಾಲ್ಕು ಜನ ಇದ್ದರೆ ನಾವು, ನಾನೊಬ್ಬ ಅಲ್ಲ ಸಂಸ್ಥೆಗೆ.
ಹ್ಮ್
ಈ ಸಂಸ್ಥೆಗೆ ತೊಂಬತ್ನಾಲ್ಕು ವರ್ಷಗಳ ಇತಿಹಾಸ ಇದೆ. ಎಂತೆಂಥ ವ್ಯಕ್ತಿಗಳು ಎಂತೆಂಥ ಸೇವೆ ಸಲ್ಲಿಸಿದ್ದಾರೆ ಅಂದರೆ ರಾಜ್ಯ ಮಟ್ಟದಲ್ಲಿ ಹೋಗಬೇಕಾದ್ರೆ ನಮ್ಮ ಜನಾಂಗ ಬಹಳ ಕಷ್ಟ.
ಹ್ಮ್ ಹ್ಮ್
ಆದರೂ ಶ್ರೀಯುತ ಎಚ್ ಕೆ ಪಾಟೀಲ್ರವರು ನಮ್ಮ ಬ್ಯಾಂಕನ್ನ ಪರಿಗಣಿಸಿ ಸಹಕಾರ ಕ್ಷೇತ್ರದಲ್ಲಿ ಶಾಂತಾರಾಮ್ ಅವ್ರನ್ನ ಇಂಡಿಯಾ ಲೆವೆಲಲ್ಲಿ ಟ್ಯಾಫ್ ಕಪ್ಗೆ ಚೇರ್ಮನ್ ಮಾಡಿದಂತಹ ಸಂದರ್ಭ ನಮಗೆ ಹೆಮ್ಮೆ ಇದೆ. ಇರ್ಬೋದು ತಪ್ಪು ನಡವಳಿಕೆಗಳು ಇರೋದು ನಮ್ಮ ನಾಲ್ಕು ಗೋಡೆ ಮಧ್ಯೆ ಇರಬೇಕು.
ಹ್ಮ್ ಹ್ಮ್
ಅವ್ರು ಹೇಳಿದ್ರು ಸೂಪರ್ ಸೀಡ್ ಆಯಿತು ಅಂತ.
ಹ್ಮ್
ಸೂಪರ್ ಸೀಡ್ ಆದಮೇಲೆ ಮನೇಲಿ ಕೂತಿದ್ರು. ಸೂಪರ್ ಸೀಡ್ ಕ್ಯಾನ್ಸಲ್ ಮಾಡಿದವ್ರು ಯಾರು? ನಾವೇ. ಹೈಕೋರ್ಟ್ಗೆ ಹೋಗಿ ಸುಪ್ರೀಂ ಕೋರ್ಟ್ಗೆ ಹೋಗಿ ತಗೊಂಬಂದ್ವಿ ಕಾನೂನು.
ಹ್ಮ್
ನಮ್ಮ ಬ್ಯಾಂಕ್ನ ನಮ್ಮ ಹಿಡ್ತಾ ತಗೊಂಡ್ವಿ. ಇದು ಪರ್ಸನಲ್ ಈಗೋಯಿಸಮು, ಸಂಸ್ಥೆ ಅಲ್ಲ. ಸಂಸ್ಥೆ ಬೇಕು, ಒಳ್ಳೆಯ ಕಾರಣ, ಒಳ್ಳೆಯ ಕೆಲಸ, ಒಳ್ಳೆಯ ಉದ್ದೇಶ.
ಹ್ಮ್ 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 ಉದ್ದೇಶ.
ಸಾರ್ವಜನಿಕರಿಗೆ ಯಾವ ರೀತಿ ಸಾಲದ ವಿತರಣೆ ಮಾಡಿ ಯಾವ ರೀತಿ ವಸೂಲಿ ಮಾಡಬೇಕು ಅನ್ನೋದನ್ನು ನಾವು ಮೊದಲು ತಿಳ್ಕೋಬೇಕು. ನಾನು ಅಲ್ಲ, ನಾವು. ಇಲ್ಲಿ ನನ್ನ ಹೆಸರು ತಂದರು ಅವರು, ಭಾಳ ಸಂತೋಷ.
ಹ್ಮ್
ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಬಿ ಆರ್ ಬದ್ರೀಶ್ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳು.
ಹ್ಮ್
ಪಣೀಶ್ ಅವ್ರಿಗೆ, ಫಣಿಕೃಷ್ಣ ಅವ್ರಿಗೆ ಸಾಲ ಕೊಟ್ಟಿದ್ದು ನಿಜ. ಸಾಲ ಕೊಡ್ಬೇಕಾದ್ರೆ ನಂದಲ್ಲ ಕೊಡೋದು, ಬೋರ್ಡ್ ಮೀಟಿಂಗ್ ಆಗತ್ತೆ, ಲೋನ್ ಮೀಟಿಂಗ್ ಆಗತ್ತೆ, ನೆಕ್ಸ್ಟು ಬೋರ್ಡ್ ಮೀಟಿಂಗಲ್ಲಿ ಸ್ಯಾಂಕ್ಷನ್ ಆಗತ್ತೆ, ಸ್ಟಾಫು ರಿಲೀಸ್ ಮಾಡ್ತಾರೆ.
ಹ್ಮ್ ಬ್ಯಾಂಕ್ ಹ್ಮ್ ಹ್ಮ್
ರಿಲೀಸ್ ಮಾಡಿದ್ಮೇಲೆ ಈಗ ಅವ್ರು ಹೇಳಿದ್ರು, ನಾನು ವಸೂಲಿಗೆ ನನಗೆ ಇವತ್ತಿಗೂ ಕರೆದೇ ಇಲ್ಲ.
ಹ್ಮ್
ನಾವು ಸಾಲಗಳು ಕೊಟ್ಟಿದ್ವಿ ಹೊರತು ಸಾಲಗಳಿಗೂ ರಿಕವರಿಗೆ ಅವರು ದಾದಾಗಿರಿ ಮಾಡ್ಕೊಂಡು ಹೋದ್ರು ಎಲ್ಲರ ಹತ್ರ.
ಹ್ಮ್ ಹ್ಮ್
ನಮ್ಮನ್ನು ಯಾಕೆ ಕರೆದಿಲ್ಲ? ನಾನು ಒಬ್ಬ one of the responsibility director ನಾನು, ನನಗೆ ಯಾಕೆ ಕರೆದಿಲ್ಲ ರಿಕವರಿಗೆ?
ಹ್ಮ್ ನೀವು ಮುಖ್ಯವಾಗಿ ನಿಮ್ ನಿಮ್ಗೆ ಇನ್ವೈಟ್ ಮಾಡಬೇಕಾಗಿತ್ತು.
ನಾನು ಬೆಳಗ್ಗೆ ನಾಲ್ಕು ಗಂಟೆಗೆ ಹೋಗ್ತೀನಿ, ಐದು ಗಂಟೆಗೆ ಹೋಗ್ತೀನಿ, ಆರು ಗಂಟೆಗೆ ಹೋಗ್ತೀನಿ, ಬೋರ್ಡ್ ಡೈರೆಕ್ಟರ್ ನಾನು.
ಹೌದು.
ನನಗೆ ಯಾಕೆ ಕರೆದಿಲ್ಲ ಫಣಿಕೃಷ್ಣ ಲೋನ್ ರಿಕವರಿಗೆ? ನಾಮಕಾವಸ್ಥೆ ಪಟೇಲ್ರು ಅದನ್ನು ಮಾಡೋಣ ಇದನ್ನು ಮಾಡೋಣ, ಒಳ್ಳೇದು ಮಾತ್ರ ಅವ್ರದ್ದು, ಕೆಟ್ಟದೆಲ್ಲ ನಂದೇನಾ?
ಹ್ಮ್ ಹ್ಮ್.
ನಾವೇನು ಒಳ್ಳೇದು ಮಾಡೇ ಅಲ್ವಾ ಸಮಾಜಕ್ಕೆ? ಕನ್ನಿಕಾ ಪರಮೇಶ್ವರಿ ಬ್ಯಾಂಕಿಗೆ ಏನೂ ಮಾಡೇ ಇಲ್ವಾ ನಾವು? ಆದರೆ ಫಣಿಕೃಷ್ಣನ್ಗೆ ಹೈದರಾಬಾದ್ನಲ್ಲಿ ಕರ್ಕೊಂಡೋಗಿ ಒಡೆಸ್ತವ್ರು ಯಾರು? ಅವನ ಮೇಲೆ ದೌರ್ಜನ್ಯ ಕೊಟ್ಟವ್ರು ಯಾರು? ಅವ್ರ ಫ್ಯಾಮಿಲಿಗೆ ಹಿಂಸೆ ಕೊಟ್ಟವ್ರು ಯಾರು? ದಯವಿಟ್ಟು ಹೇಳ್ತೀರಾ ಬದ್ರೀಶ್ ಅವರೇ? ರೆಕಾರ್ಡ್ ಕೊಡ್ಬೇಕಾ ಇಲ್ಲ ನೀವೇ ಕೊಡ್ತೀರಾ ನನಗೆ? ಅಮೇರಿಕಾದಲ್ಲಿದ್ದಾರೆ ಅವ್ರ ಸಿಸ್ಟ್ರು, ಅವ್ರನ್ನ ಫೋನ್ ಮಾಡಿ ಟಾರ್ಚರ್ ಮಾಡಿದಾರಾ? ಓ ಆಯಿತು, ವಸೂಲಿ ಮಾಡಿದ್ರಾ? ಇಲ್ಲ. ಏನಾಯ್ತು ಈಗ? ನೀವು ಹೇಳಿದ್ರ ಮೊನ್ನೆ ಒಂದು ಕಾಲು ಕೋಟಿ ಕೊಟ್ಟಿದ್ದು ಲಾಸ್ ಆಗಿದೆ ಅಂದಿದ್ದೀರ. ಲಾಸ್ ನಿಮ್ಮ ಥರ ನಾವು ಮಾಡಿಲ್ಲ ಬ್ಯಾಂಕಿಗೆ. ಈಗ ಮೂರು ಸರಿ ಹರಾಜಾದ ತಕ್ಷಣ, ಮೂರು ಸರಿ ಹರಾಜಿಗೆ ಹೋದ್ಮೇಲೂ ಬ್ಯಾಂಕಲ್ಲಿ ಯಾರು ತಗೊಳ್ಳಿಲ್ಲ ಪಬ್ಲಿಕ್ಕಲ್ಲಿ. ಮೂರು ಸರಿ ಆಗದೆ ಹೋದಾಗ ಒಂದು ಕಾನೂನನ್ನ ತಿಳಿಸೋರು ಯಾರು ನಿಮಗೆ?
ಹೆಮ್ಮೆಯ ಪಿ ಎಸ್ ನಾಗರಾಜ್ ಡೈರೆಕ್ಟ್ರು ಮೂರು ಸರಿ ಏನಾದ್ರು ಹರಾಜಾಗಿ ತಗೊಳ್ಳದೆ ಹೋದರೆ ಆರ್ ಬಿ ಐ ಪ್ರಕಾರ ಕನ್ನಿಕಾ ಪರಮೇಶ್ವರಿ ಬ್ಯಾಂಕ್ ಆಗತ್ತೆ ಅಂತ ಹೇಳಿದ್ದಾರೆ ಸ್ವತ್ತು. ಇದು ಗೊತ್ತಿಲ್ವ ನಿಮ್ಗೆ ಆಗಿರೋದು? ಕನ್ನಿಕಾ ಪರಮೇಶ್ವರಿ ಬ್ಯಾಂಕ್ಗೆ ಖಾತಾ ಆಗಿದೆ. ಖಾತಾ ಆದಮೇಲೆ ಸೇಲ್ ಮಾಡಿ ಸ್ವಾಮಿ. ಇವತ್ತೆಷ್ಟಿದೆ? ನಾಲ್ಕು ಕೋಟಿ ಐದು ಕೋಟಿ ಇದೆ ಪ್ರಾಪರ್ಟಿ, ಮಾಡೋಕ್ಕಾಗಲ್ವಾ? ಇದನ್ನ ಹೇಳಿ ನಾಳೆ ಬೆಳಗ್ಗೆ ಇನ್ನೊಂದು ರೀಲ್ ಬಿಡ್ತೀರಾ, ಯಾವುದ್ರಲ್ಲಿ ಇನ್ನೊಂದು ವೀಡಿಯೋ ಬಿಡ್ತೀರಾ ನನ್ನ ಮೇಲೆ ಗುಂಡು ವೆಂಕಟೇಶ್ ಇನ್ನೊಂದು ಹಗರಣ ಅಂತ. ಬಿಡಿ, ನಾವು ಧಾರಾಳವಾಗಿದ್ದೀವಿ. ಆದರೆ ಮಾತನಾಡುವಾಗ ಎಚ್ಚರವಾಗಿ ಇರಬೇಕು. ನಾಲ್ಕು ಕೋಟಿ ಸಹ ಹೆಚ್ಚು ಕಡಿಮೆ ಆಯಿತು, ಮೂರು ಕೋಟಿ ಹೆಚ್ಚು ಕಡಿಮೆ ಆಯಿತು, ಒಂದು ಕಾಲು ಕೋಟಿ ಗುಂಡು ವೆಂಕಟೇಶ್ ಕುಮಾರ್ ಗುಂಡು ವೆಂಕಟೇಶ್ ಕುಮಾರ್ ಅಂತ ಹೇಳಿದ್ರೆ ಹೊರತು, ಆದರೆ ಒಂದು ಕಾಲು ಕೋಟಿ ಕೊಡಿಸಿದ ನಿಜ. ನಾನು ಎಷ್ಟು ಲೋನ್ ಕೊಡ್ಸಿಲ್ರಿ ನಿಮಗೆ? ಎಷ್ಟು ಕೊಡ್ಸಿದ್ ಲೋನ್ ನಿಮಗೆ ಪಬ್ಲಿಕ್ಕಾಗಿ? ಮೂವತ್ತೆರಡು ಕೋಟಿ ಬೇಡ, ಹತ್ತು ಕೋಟಿ. ನಿಮ್ಮ ಪೀರಿಯಡಲ್ಲಿ ಎರಡು ವರ್ಷ ಹೇಳ್ಕೊಟ್ಟವನು ಯಾರು ನಿಮಗೆ? ಇವತ್ತು ಯಾರ್ದೋ ವ್ಯಕ್ತಿ ಮೇಲೆ ನನ್ನನ್ನು ಹೆಸರಿಟ್ರಿ, ಭಾಳ ಸಂತೋಷ. ನಾನು ಬೇಜಾರೇ ಮಾಡ್ಕೊಳ್ಳಲ್ಲ. ನಾವು ವಸೂಲಿಗೆ ನಾವು ಬಂದೇ ಬರ್ತೀವಿ. ಈಗಲೂ ಈಗಲೂ ಒಂದು ವರ್ಷದ ಹಿಂದೆ ಯಾವುದನ್ನು ವಸೂಲಿ ಮಾಡಿಕೊಟ್ಟೆ ಅಂತ ನಿಮ್ಮ ಎಚ್ ಎಂ ಸಂದೀಪ್ ಅವ್ರು ಕೇಳಿ ನಾನು ಏನು ಮಾಡಿಕೊಟ್ಟೆ ಅಂತ ಹೇಳ್ತಾರೆ. ನಾನು ಹೇಳೋದು ಬೇಕಾಗಿಲ್ಲ. ಬ್ಯಾಂಕಿಗೆ ಒಳ್ಳೇದು ಮಾಡಿದ್ದೀನೋ ಇಲ್ವೋ ಅಂದ್ಬಿಟ್ಟು ತಿಳ್ಕೊಳ್ಳಿ ಮೊದಲು. ಯಾವತ್ತಾರು ಒಂದಿನ ನನಗೆ thanks ಹೇಳಿದಾರಾ? ಹೋದ ವರ್ಷ ಏನಾಯಿತು ಅಂತ ನೀವು ತಿಳ್ಕೊಂಡಿದ್ದೀರಾ? ನಾನೇನು ಒಳ್ಳೇದು ಮಾಡಿಲ್ವಾ? ಒಂದು ಮಾತು ಒಂದು thanks ಹೇಳ್ಬೇಕಾಯ್ತು. ನೀವು ಬ್ಯಾಂಕ್ನ ದುರುಪಯೋಗ ಪಡಿಸ್ಕೊಳ್ಳೋದು ಯಾವ್ದಾದ್ರು ಹೇಳ್ಬೇಕಾ ನಿಮಗೆ? ನೀವೇನು ಮಾಡೇ ಇಲ್ವಾ? ಬ್ಯಾಂಕಲ್ಲಿ ಇಂಚಿಂಚು ಇಂಚಿಂಚು ಹೇಳ್ತಾರೆ ನಿಮ್ಮ ಸ್ಟಾಫ್, ನೀವು ತೊಗೊಂಡಿರೋ ಸಿಬ್ಬಂದಿ ವರ್ಗದವ್ರು ಹೇಳ್ತಾರಲ್ರಿ, ನಮಗೆ ನಾಚಿಕೆ ಆಗತ್ತೆ ಇವತ್ತಿಗೂ, ನಮಗೆ ನಾಚಿಕೆ ಆಗತ್ತೆ. ಆದರೆ ನಮ್ಮ ನಮ್ಮಲ್ಲಿ ಹೆಲ್ತಿಯಾಗಿ ಹೋಗಿ ಹೆಲ್ತಿಯಾಗಿ ಹೋಗಿ ಅಂದೆ. ಇದೇ ವಿಷಯನ ನಾನು ಮೊದಲೇ ಹೇಳಿದೆ, ನಿಮ್ಮ ಆಡಿಟರ್ ರವಿಕುಮಾರ್ಗೆ ಹೇಳಿದೆ, ನಿಮ್ಮ ದಿಲೀಪ್ಗೆ ಹೇಳಿದೆ, ಇನ್ನೊಬ್ಬ ಡೈರೆಕ್ಟರ್ ಹೆಸರು ಹೇಳ, ಹೆಲ್ತಿಯಾಗಿ ಹೋಗೋಣ, ಎಲೆಕ್ಷನ್ ಬರುತ್ತೆ ಹೋಗುತ್ತೆ ರೀ, ಯಾರು ಗೆಲ್ಲಲ್ಲಿ ನಮ್ಗೆ ಯಾಕ್ರಿ ಬೇಕು? ಅನ್ನೆಸೆಸರಿಯಾಗಿ ನಮ್ಮನ್ನು ತಂದ್ರಿ, ಭಾಳ ಸಂತೋಷ. ಈಗಲೂ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನನಗೆ ನಿಮ್ಮ ಹಿನ್ನೆಲೆಯಲ್ಲಿ ನಿಮ್ಮ ಸ್ನೇಹಿತರು ಏನು ಮಾಡಿದಂತ ಮೊದಲು ತಿಳ್ಕೊಳ್ರಿ. ನೀವು ಬೇರೆ ಚಾನಲ್ನವ್ರು ಕರ್ಕೊಂಬಂದು ಹರೇ ಶ್ರೀನಿವಾಸ ಸಮಿತಿಯಿಂದ ದುರುಪಯೋಗ ಪಡಿಸಿದಂಥ ವ್ಯಕ್ತಿಯ ಒಂದು ದಿನಾನೂ ಚಾರ್ಜ್ ಮಾಡಿಲ್ವಲ್ಲ ನೀವು, ಒಂದು ದಿನಾನೂ ಚಾರ್ಜ್ ಮಾಡಿಲ್ವಲ್ಲ. ಎಮ್ ಎಸ್ ನಾಗರಾಜ್ ಗುಪ್ತಾರವ್ರ ಮಗ ಮೋಹನ್ ಅವರು ಏನು ಮಾಡೋದು ಅಂತ ನಿಮಗೆ ಚಾನಲ್ ಮೂಲಕನೇ ತೋರಿಸಿದ್ದೀವಿ. ನಿಮ್ಮ ಪ್ರೀತಿಯ ಸಿಬ್ಬಂದಿ ಅಶೋಕ್ ಕುಮಾರ್ ಹೇಳಿದ್ದಾರೆ. ಏನು ಮಾಡಿದ್ರಿ? ಅವ್ರ ಮೇಲೆ ಧಮಕಿ ಹಾಕಿದ್ದೀರಾ, ಸ್ಟಾಫ್ ಮೇಲೆ ಧಮಕಿ ಹಾಕಿದ್ದೀರಾ. ಎನ್ ವಿ ಸುರೇಶ್ ಇವತ್ತಿಗೂ ಹಾಸ್ಪಿಟ್ಲಲ್ಲಿ ಮಲಗಿದ್ದಾನ್ರಿ, ಅವನೇನೋ ಹೆಚ್ಚು ಕಡಿಮೆ ಆದರೂ ನಿಮ್ಮ ಮೇಲೆ ಏನಾಗುತ್ತೆ ಗೊತ್ತಿಲ್ಲ.
ಮಾನವೀಯತೆ ದೃಷ್ಟಿ ನೋಡ್ರಿ, ಆಗಿರ್ಬೋದ್ರಿ, ಬಂದು ಕುಂತ್ಕೊಳ್ರಿ, ಎದುರುಗಡೆ ಓಡಾಡಲ್ವ ನಾವು ನೀವು ನಾವು ನೀವು ಓಡಾಡಲ್ವ? ನಾವು ನೀವು ಯಾವತ್ತಾರು ಆರೋಪ ಮಾಡಿದ್ದೀವ? ಚಾನಲಲ್ಲಿ ಕೊಟ್ರಿ. ಇವತ್ತು ನಾನು ಬಂದೆ, ಗುಂಡು ವೆಂಕಟೇಶ್ ಕುಮಾರ್ ಹೆಸರು ಹೇಳಿದಿರ. ಇವತ್ತಿನ ದಿನ ನಾಲ್ಕೂವರೆ ಸಾವಿರ ಜನಕ್ಕೆ ಪ್ರಚಾರ ಆಗಿದೆ, ಮತ ಬರುತ್ತೆ ಹೋಗುತ್ತೆ. ಆದರೆ ಮೂರು ಸಾವಿರದ ಮುನ್ನೂರು ಜನರು ವೋಟಿಂಗ್ನ ನಕಲಿ ಮಾಡಿದ್ದಾರೆ ಅಂತ ಹೇಳಿದ್ದೀರ. ಅದ್ರಲ್ಲಿ ನೀವೆಷ್ಟು ತಂದಿದ್ದೀರ? ಈಗ ನೀವು ಮಾಡಿಸಿಲ್ವಾ? ಈಗ ಕಳೆದ ಬಾರಿ ಚುನಾವಣೆಯಲ್ಲಿ ನೀವು ಮಾಡಲಿಲ್ವಾ? ಪಾಪ ಸ್ಟಾಫ್ ಸರ್ವೀಸಿಗೆ ಬಂದಿದ್ದಕ್ಕೆ ನಮ್ಮನ್ನು ದುರುಪಯೋಗ ಪಡಿಸ್ಕೊಳ್ಳೋದಕ್ಕೆ ನನ್ನ ಆತ್ಮೀಯ ಮಿತ್ರ ಮೋಹನ್ರವರು ಮಾಡಿದ್ದು, ಅದಕ್ಕೆ ದಾಖಲೆ ಇದೆ. ಅಶೋಕ್ ಕುಮಾರ್ ಹೇಳಿದ್ರು. ಅದಕ್ಕೆ ಏನು ಹೇಳಿದ್ದಾರೆ ಬೇರೆಯವರು? ನಾವು ಕರೆಸಿದ ನಿಜ, ಎಮ್ ಎಸ್ ನಾಗರಾಜ್ ಗುಪ್ತಾರವ್ರನ್ನ ನಮ್ಮ ಡೈರೆಕ್ಟರ್ ಮುಂದೆ ಕರೆಸ್ದೆ. ಯಾಕೆ? ನಾಳೆ ದಿನ ಎಮ್ ಎಸ್ ಎನ್ ನಾಗರಾಜ್ ಗುಪ್ತಾರ್ಗೆ ತೊಂದರೆ ಆಗಬಾರ್ದು ಅಂತ ನಾನು ಮಾಡಿದೆ. ಯಾಕೆ ಅಂದರೆ ಕಳೆದ ಬಾರಿ ನಾನು ಅವರು ಡೈರೆಕ್ಟರ್ ಆಗಿದ್ದಾಗ ನೀವೇನ್ರಿ ಮಾಡಿದ್ರಿ? ಅವ್ರಿಗೆ ಧಮಕಿ ಹಾಕಿ ರಾಜೀನಾಮೆ ಕೊಡ್ತಿಲ್ವ ಎಮ್ ಎಸ್ ನಾಗರಾಜ್ ಗುಪ್ತಾ ಅವ್ರಿಗೆ? ಚೀಟಿ ನಡೆಸ್ತಾ ಇದ್ದೀರಾ, ನಾಳೆ ದಿನ ನೀವು ರಾಜೀನಾಮೆ ಕೊಡದೆ ಹೋದರೆ ನಿಮ್ಮ ಮೇಲೆ ನಾನು ಬೇರೆ ಆ್ಯಕ್ಷನ್ ತಗೋತೀನಿ ಅಂದ್ರೆ ಅವ್ರು ರಾಜೀನಾಮೆ ಕೊಟ್ಟರೆ ಎದುರ್ಕೊಂಡು ಇವತ್ತು ಅವ್ರ ಮಗನೇ ನಿಲ್ಸ್ಕೊಂಡಿದ್ದೀರ. ನನಗೇನ್ರಿ ಆಗಬೇಕು? ಸಂಸ್ಥೆನ ಬೆಳೆಸಿ, ನನ್ನನ್ನು ಕರೀಲೇಬೇಡಿ. ಇದು ನನ್ನ ಉದ್ದೇಶ. ನೀವು ಹೇಳಿದ್ದಕ್ಕೆ ಸ್ಪಷ್ಟೀಕರಣ ಕೊಟ್ಟಿದ್ದೀನಿ. ಯಾವುದು ಫಣಿಕೃಷ್ಣ ಕೇಸ್ಗೆ. ಇವತ್ತು ಫಣಿಕೃಷ್ಣ ಆಸ್ತಿ ಕನ್ನಿಕಾ ಪರಮೇಶ್ವರಿ ಕೋಆಪರೇಟಿವ್ ಬ್ಯಾಂಕಲ್ಲಿ ಖಾತಾ ಆಗಿದೆ. ಈ ಖಾತಾ ಮಾಡ್ಕೊಂಬಂದು ನೀವೇ ತಗೋತೀರೋ ಯಾರಿಗಾರು ಮಾರಿಸ್ತೀರೋ ನನಗೆ ಗೊತ್ತಿಲ್ಲ. ಬೇಕಾದ್ರೆ ಆರ್ ಬಿ ಐ ಪರ್ಮಿಷನ್ ತಗೊಳ್ಳಿ, ಅಲ್ಲೊಂದು ಬ್ರಾಂಚ್ ಮಾಡಿ. ಬಂಡಿಪಾಳ್ಯಕ್ಕೆ ಹೋದ್ರಿ ಬಾಡಿಗೆಗೆ, ಯಾಕೆ ಹೋದ್ರಿ ಬಾಡಿಗೆಗೆ? ಅದು ಯಾರ್ದದು? ಯಾರ್ದು ಅದು ಬಿಡಿಸ್ಬೇಕಾ? ಬಂಡಿಪಾಳ್ಯಾಗ ಓಪನ್ ಮಾಡ್ಬಿಟ್ಟು ಬಂಡಿಪಾಳ್ಯದವ್ರಿಗೆ ಕರೀದೋದ್ರೆ ಏನ್ರಿ ಅರ್ಥ ಆಗತ್ತೆ? ಅವತ್ತು ಇನಾಗ್ರೇಷನ್ ದಿನ ಏನಾಯಿತು? ಸಮಾಧಾನ ಮಾಡಿದ್ರಿ ನೀವೂ, ಒಳ್ಳೇದು. ಒಳ್ಳೆ ಕೆಲಸಕ್ಕೆ ಯಾವತ್ತೂ ನಮ್ಮ ಬೆಂಬಲ ಇದೆ. ಇದು ನನ್ನ ಉದ್ದೇಶ. ಆದರೆ ಆರೋಪ ಮಾಡುವಾಗ ಇನ್ನೊಬ್ಬರ ಮೇಲೆ ಯೋಚನೆ ಮಾಡಿ ಆರೋಪ ಮಾಡಿ. ನೀವು ಪವರ್ಫುಲ್ಲು ಸ್ವಾಮಿ, ರಾಜಕೀಯದಲ್ಲಿ ಪವರ್ಫುಲ್ಲು, ದುಡ್ಡಿರೋದು ಪವರ್ಫುಲ್ಲು. ನಾನು L K G, U K G, H K G Gundu Venkatesh Kumar. ನಾನು ಮಾಡಿದ್ದು ನಿಜ, ನಾನೇನಿಲ್ಲ ಅಂತ ಹೇಳಿಲ್ಲ. ನೀವೇನಂದ್ರಿ? ನಾವೇನೂ ಮಾಡಿಲ್ಲ ಅಂದ್ರಿ. ತನಿಖೆ ಆದರೆ ಒಬ್ಬೊಬ್ಬರು ಬಣ್ಣನೂ ಹೊರಗಡೆ ಬರ್ತದೆ. ಆಡಿಟ್ರ್ ಏನು ಮಾಡಿದ್ರು? ಏನ್ರಿ ಮಾಡಿದ್ರಿ ರವಿಕುಮಾರ್ನ ಜನರಲ್ ಬಾಡಿಲಿ ನೀವು ನಾಗೇಶ್ ಅವರು ಅವನ್ನ ಧಮಕಿ ಹಾಕಿ ಕ್ಷಮೆ ಕೇಳ್ಕೊಂಡು ಇವತ್ತು ಎಲೆಕ್ಷನ್ ನಿಲ್ಸ್ಕೊಂಡಿದ್ರ. ನನಗೆ ಮೇಲೆ ಚೂ ಬಿಡೋಕ್ಕೆ ರವಿಕುಮಾರ್ಗೆ ಲೆಟ್ರು ಕೊಡಿಸಿ ಅಂತ ಬೇರೆಯವ್ರ ಕೈಲಿ ಹೇಳ್ಸಿದ್ರಿ. ನಾನು ಕೊಡ್ತೀನಿ, ಕಾಪಾಡ್ತೀನಿ. ರವಿಕುಮಾರ್ಗೆ ನಾನೇ ಜಾಮೀನು ಕೊಟ್ಟಿದ್ದೆ ಸ್ಟೇಷನ್ನಲ್ಲಿ. ಇನ್ನೂ ಎಷ್ಟು ಹೇಳ್ಬೇಕು ಸ್ಟೋರಿ ನಿಮಗೆ. ಆದರೆ ಮತ್ತೊಮ್ಮೆ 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 ಹೇಳ್ತೀನಿ, ಹ್ಯಾಟ್ಸ್ ಆಫ್ ಟು you ಬದ್ರೀಶ್. ನನ್ನ ಹೆಸರು ಹೇಳಿದ್ದೀರಾ, ತೊಂದರೆ ಇಲ್ಲ. ಫಣಿಕೃಷ್ಣನ ಕೇಸು ಸ್ಪಷ್ಟೀಕರಣ ಕೊಟ್ಟಿದ್ದೀನಿ. ಖಾತೆ ಬ್ಯಾಂಕ್ ಹೆಸರಲ್ಲಿದೆ, ನನ್ನಿಂದ ಐದು ಕೋಟಿ ರೂಪಾಯಿ ಬೆಳೆದಿದೆ, ಬಾಳ್ತಾ ಇದೆ. ನಾಳೆ ದಿನ ರಿಯಲ್ ಎಸ್ಟೇಟ್ ಆಗುತ್ತೋ ಆಗಲ್ವೋ, ಒಂದು ಸಂಸ್ಥೆಗೆ ಒಂದು ಆಸ್ತಿ ಮಾಡಿದ್ದೀನಿ ನಾನು. ಇದು ಗುಂಡು ವೆಂಕಟೇಶ್ ಕುಮಾರ್, ಹರೇ ಶ್ರೀನಿವಾಸ ಸಮಿತಿ ಅಧ್ಯಕ್ಷ. ಮುಂದಿನ ಚುನಾವಣೆಯಲ್ಲಿ ನಿಂತ್ಕೋತಾ ಇದ್ದೀನಿ. ಬದ್ರೀಶ್ ಕಡೆಯಿಂದನೇ ಕ್ಯಾಂಪೇನ್ ಆಗಿದೆ ನನಗೆ. ಮತ್ತೊಮ್ಮೆ ಅವ್ರ ತಂಡದವರಿಗೆ ನಮ್ಮ ತಂಡದ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳು. ಕನಿಕಾ ಪರಮೇಶ್ವರಿ ಬ್ಯಾಂಕ್ಗೆ ಸಪೋರ್ಟ್ ಮಾಡೋದ್ರಲ್ಲಿ ಎಸ್ ಕೆ ದಿನೇಶ್ ಒಬ್ಬರು ಸರ್.
ಎಲೆಕ್ಷನ್ ಬರುತ್ತೆ ಹೋಗುತ್ತೆ. ಇವತ್ತಿಗೂ ಬ್ಯಾಂಕ್ ಬಗ್ಗೆ ಭಾಳ ಕಾಳಜಿ ಇಟ್ಕೊಂಡಿದ್ದಾರೆ, ಸರ್ವಿಸ್ ಕೊಡ್ತಾರೆ, ಸಾಲಗಾರನ್ನ ಇಂಟ್ರೊಡ್ಯೂಸ್ ಮಾಡ್ತಾರೆ, ವಸೂಲಿ ವಸೂಲಿಗೆ ಬರ್ತಾರೆ ಅವರು,
ಓ, ವಸೂಲಿಗೂ ಬರ್ತಾರೆ, ಸರ್ವಿಸು ಕೊಡ್ತಾರೆ.
ವಸೂಲಿಗೂ ಬರ್ತಾರೆ. ಚುನಾವಣೆ ನಿಂತಿದ್ದಕ್ಕೆ ಈ ವಿಷಯ ಬಂದಿರೋದು ಅವ್ರಿಗೆ. ಬದ್ರೀಶ್ ಅವರು ಮೊನ್ನೆ ಮೂರು ಸರಿ ಹೇಳಿದ್ದಾರೆ, A R Nagesh Shetty, H K Gundu Venkatesh Kumar, S K Dinesh ಅಂತ ಹೇಳಿದ್ರು.
ಹ್ಮ್
ಯಾಕೆ ಬೇರೆಯವ್ರ ಹೆಸರು ಹೇಳೋಕ್ಕಾಗಲಿಲ್ಲ ಅವ್ರಿಗೆ? ಆಗ ಅವರ ಟೀಮ್ನಲ್ಲಿ ಎಲೆಕ್ಷನ್ ನಿಂತಿರೋರು ಯಾರೂ ಲೋನೇ ಕೊಡ್ಸಿಲ್ವಾ? ನಾಮಕಾವಸ್ಥೆ ಪಟೇಲ್ರವರೆಲ್ಲ. ಎಸ್ ಕೆ ದಿನೇಶ್ ಅವರು ಏನಿದು ಗಂಟಾಗೋಷ ಎದುರಿಗೆ ಬರ್ತಾರೆ ಸರ್ ಅವರು, ಬೆನ್ನಿಂದೆ ಮಾತಾಡಲ್ಲ.
ಹ್ಮ್ ಹ್ಮ್ ಹ್ಮ್
ಈಗಲೂ ವಸೂಲಿಗೆ ಏನೇನು ಮಾಡಬೇಕೋ ಮಾಡ್ತಾ ಇದ್ದಾರೆ.
ಹ್ಮ್
ಕಾರಣ ಚುನಾವಣೆಗೆ ನಿಂತಿರೋದ್ರಿಂದ ಈ ವಿಷಯ ಪ್ರಸ್ತಾಪಕ್ಕೆ ತಂದಿದ್ದಾರೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ಇದನ್ನು.
ಓಕೆ, ಸೊ ಈಗ ಬದ್ರೀಶ್ ಅವರು ನಿಮ್ಮ ಹೆಸರನ್ನ ಯಾಕೆ ತಗೊಂಡ್ರು ಅಂತಾನೆ ಗೊತ್ತಾಗ್ಲಿಲ್ಲ ನನಗೆ.
ಆ ಯಾಕೆ ತೊಗೊಂಡ್ರು ಅಂತ ಗೊತ್ತಿಲ್ಲ.
ಯಾಕೆ ತಗೊಂಡ್ರು?
ಅವ್ರು ತಗೋಬೇಕಾಗಿರೋ ವಿಷಯ ಅವ್ರು ಮಾತಾಡಿದ್ದು, ಅದ್ರ ಮಧ್ಯ ಅವ್ರಿಗೆ ಸ್ಪಷ್ಟೀಕರಣ ಕೊಡಲಿಲ್ಲ.
ಅಲ್ಲ, ಶಾಂತಾರಾಮ್ ಅವರು ಹಾ ಹ್ಮ್
ಅವ್ರು ಕೇಳಿದ್ದು ಹಿಂದಿನ ಪತ್ರಿಕಾಗೋಷ್ಠಿಗೆ ಅದಕ್ಕೆ ಉತ್ತರ ಕೊಡಲಿಲ್ಲ,
ಅವು ಓಕೆ, ಶಾಂತಾರಾಮ್ ಅವರು ಏನು ಆರೋಪ ಮಾಡ್ತಿದ್ರೆ ಅದಕ್ಕೆ ಉತ್ತರ ಕೊಡ್ತಿಲ್ಲ.
ಉತ್ತರ ಕೊಡಲಿಲ್ಲ.
ಎಸ್ ಕೆ ದಿನೇಶ್ ಅಂತ ತಗೋತಾ ಇದ್ದಾರೆ, ಗುಂಡು ವೆಂಕಟೇಶ್ ಕುಮಾರ್ ಅಂತ ತಗೋತಾ ಇದ್ದಾರೆ, ಇನ್ನೊಂದು ಯಾರೊಬ್ರು ಹೆಸರು ತಗೋತಾ ಇದ್ದಾರೆ, ಆದ್ರೆ ದಾಖಲೆಗಳ ಕೊಡ್ತಾ ಇಲ್ಲ.
ಗುಂಡು ವೆಂಕಟೇಶ್ ಕುಮಾರ್ ತಗೋತಾರೆ, ಹೆಸರು ತಗೋತಾ ಇದ್ದಾರೆ. ನನ್ನ ದಾಖಲೆ ಏನು? ಫಣಿಕೃಷ್ಣ ಶ್ಯೂರಿಟಿ ಆಗ, ಶ್ಯೂರಿಟಿ ಅಂದ್ರೆ ಏನು ಸರ್? ಏನು ಬಾಂಡ್ ಪೇಪರ್ನ ಸೈನ್ ಮಾಡ್ಕೊಡ್ತೀವ? ಒಂದು ಜವಾಬ್ದಾರಿಯಾದಂತಹ ನಿರ್ದೇಶಕರ ಅದು ಗುರಿ, ಸಂಸ್ಥೆಯ ಗುರಿ ಅದು.
ಹ್ಮ್
ಇವತ್ತಿನ ದಿನ ನಾವೇನಾದ್ರು ಹೇಳಿದ್ರೆ ಎಲ್ಲರೂ ಬಯಲು ಬರ್ತಾರೆ. ಅವರೇ ಹೇಳಿದಾರಲ್ವ, ಅಫಿಷಿಯಲ್ ಆಗಿ ಡಾಕ್ಯುಮೆಂಟ್ ತಗೊಂಬಂದು ನಾನು ಎಲ್ಲರನ್ನೂ ಕೂರ್ಸ್ಕೊತೀನಿ ಅಂದರು. ದಯವಿಟ್ಟು ನನ್ನ ಕರೀರಿ ಸ್ವಾಮಿ, ಬರ್ತೀನಿ.
ಹ್ಮ್
ನನ್ನ ಹೆಸರು ಹೇಳಿದಾಗ ಆ ವಿಷಯ ಬಂತಲ್ಲಿ ಫಣಿಕೃಷ್ಣ ಅಂತ. ಅದಕ್ಕೆ ಇವತ್ತು ಸ್ಪಷ್ಟೀಕರಣ ಕೊಡ್ತಾ ಇದ್ದೀನಿ.
ಹ್ಮ್
ನನ್ನಿಂದ ಬ್ಯಾಂಕಿಗೆ ಅಭಿವೃದ್ಧಿ ಆಗಿದೆ, ಐದಾರು ಕೋಟಿ ಬೆಳೆದಿದೆ ಆಸ್ತಿಯಲ್ಲಿ, ಅದರಲ್ಲಿ ಘಂಟಾಘೋಷ ಎಲ್ರಿಗೂ ಗೊತ್ತಿದೆ. ಅವ್ರದ್ದೇ ಹಗರಣಗಳು ಹೊರಗಡೆ ಬರ್ತಿದೆ, ಎಂಬತ್ತಾರು ಹಗರಣಗಳಿದೆ ಅವ್ರದ್ದೇ.
ತನಿಖೆ ಆಗ್ಬಿಡ್ಲಿ ಸರ್, ತನಿಖೆ ಆಗ್ಲೇಬೇಕು, ಆಗ್ಬಿಡ್ಲಿ ಸರ್, ಸುಮ್ಮನೆ.
ತನಿಖೆ ಆಗಲಿ ಸರ್, ಘಂಟಾಘೋಷವಾಗಿ ಆಗಲಿ ಸರ್.
ಹಾ
ಯಾಕೆಂದರೆ ಹಿತ್ತಲ ಗಿಡ ಮದ್ದೆಲ್ಲ ಧರ್ಮದ ಬೀಳಲಿ, ಯಾರು ಬೀಳ್ತದೋ ಬೀಳಲಿ.
ಎಸ್ ವೀಕ್ಷಕರು, ಹೌದು, ಏನಿದು ಕನ್ಯಕಾಪರಮೇಶ್ವರಿ ಕೋಆಪರೇಟಿವ್ ಬ್ಯಾಂಕ್ ಸುಮಾರು ತೊಂಬತ್ನಾಲ್ಕು ವರ್ಷದ ಇತಿಹಾಸ ಇರುವಂಥ ಈ ಬ್ಯಾಂಕು ಬರೀ ಆರೋಪಗಳು ಮಾಡಿಕೊಂಡು ಮೀಡಿಯಾದಲ್ಲಿ ಕೂತ್ಕೊಂಡು ಒಬ್ರಿಗೊಬ್ರು ಉಕ್ಕೊಂಡು ಓಡಾಡೋದಲ್ಲ. ಆ, ತನಿಖೆ ಖಂಡಿತವಾಗ್ಲೂ ಆಗ್ಲೇಬೇಕಿದೆ. ಇದು ಏನು ಹತ್ತು ಇಪ್ಪತ್ತು ಒಂದು ಲಕ್ಷ ಎರಡು ಲಕ್ಷ ಮೋಸ ಅಲ್ಲ, ಹೋಗ್ಲಿ ಪಾಪ ಬಿಟ್ಬಿಡೋಣ ಅನ್ನೋದಕ್ಕೆ. ಇದು ಸದಸ್ಯರ ಹಣ, ಇದು ಜನಗಳ ಹಣ, ಅವ್ರಿಗೆ ಮೋಸ ಆಗಬಾರ್ದು. ದೇವರ ಹೆಸರು ಆರಂಭ ಆಗಿರುವಂಥ ಈ ಬ್ಯಾಂಕು, ಅದಕ್ಕಾಗಿ ತನಿಖೆ ಆಗಲೇಬೇಕು. ಇನ್ನು ಪ್ರತಿ ವಿಡಿಯೋದಲ್ಲೂ ಕೂಡ ನನ್ನ ನಂಬರ್ ಇದೆ, ಬೇಕಾದ್ರೆ ಇನ್ನೂ ಸಲ ಹೇಳ್ತೀನಿ, nine eight double four triple zero one double three. ಈ ನಂಬರ್ಗೆ ಬದ್ರೀಶ್ ಅವರೇ ನೀವು ಕೂಡ ಕಾಲ್ ಮಾಡಿ. ಇಲ್ಲ ಸರ್, ನಾನು ತ ಅವ್ರು ಹೇಳ್ತಿರೋದೆಲ್ಲವೂ ಕೂಡ ಕೆಟ್ಟದ್ದು, ಅಪವಾದ, ಅಪರಾಧ ನನ್ನ ಮೇಲೆ ಹೊರಿಸ್ತಾ ಇದ್ದಾರೆ ಅಷ್ಟೇ. ಯಾವುದೊಂದು ಪರ್ಸನಲ್ ಜಿದ್ದಿ ಇಟ್ಕೊಂಡು ನನಗೆ ಈ ಥರ ಅಪವಾದ ಹೊಸ ನಾನು ತಡ್ಕೊಳಕ್ಕಾಗಲ್ಲ ಸರ್, ನಾ ಸತ್ಯ ಹೇಳಲೇಬೇಕು ಅಂತ ರೊಚ್ಚಿಗೆದ್ದು ನೀವು ಬರಂಗಿದ್ರೆ ದಯವಿಟ್ಟು ನೀವು ಬನ್ನಿ, ಮಾತಾಡುವ.
ಇಲ್ಲ ಇವ್ರನ್ನ ಕರ್ಸ್ಬೇಕಾ? ಒಂದು ಒಂದು ದಿನಾಂಕ ನೀವೇ ಹೇಳಿ, ಆ ಪ್ಲೇಸ್ ನೀವೇ ಹೇಳಿ, ಅದೇ ಪ್ಲೇಸ್ಗೆ ಇವರೆಲ್ಲರೂ ಕೂಡ ನಾನು ಕರ್ಸ್ಬಿಡ್ತೇನೆ, ಅವರು ಬಂದ್ಬಿಡ್ಲಿ, ಕ್ಲಿಯರ್ ಆಗ್ಬಿಡುತ್ತೆ. ಸಪ್ರೇಟಾಗಿ ಹೋಗಿ ನಿಮ್ಮ ಪಾಡ ನೀವು ಅದ್ರಲ್ಲಿ ಮಾತಾಡ್ಕೊಳ್ಳೋದು, ಇವ್ರು ಇವ್ರ ಪಾಡಿಗೆ ಇವ್ರು ಬಂದು ಮಾತಾಡ್ಕೊಳ್ಳೋದು, ನಾವು ಸುದ್ದಿ ಮಾಡೋದು, ಸುಮ್ಮನೆ ಕೂತ್ಕೊಳ್ಳೋದು. ಒಂದು ಎಂಡಾರು ಕೊಡ್ಬೇಕಲ್ವಾ ಇದಕ್ಕೆ? ಒಂದು ಎಂಡ್ ಕೊಟ್ಬಿಡೋಣ. ಬಟ್ ತನಿಖೆ ಅಂತೂ ಆಗ್ಲಿ. ನೀವು ಅಪ ನೀವು ಅಪರಾಧಿನೋ ಇಲ್ಲ ಇವ್ರು ಅಪರಾಧಿನೋ, ಯಾರು ತಪ್ಪು ಮಾಡಿದಂತ ತನಿಖೆ ಆದ್ಮೇಲೆ ಖಂಡಿತ ಅದು ಗೊತ್ತಾಗುತ್ತೆ.
ಧನ್ಯವಾದಗಳು ಸರ್. ಮಾಧ್ಯಮದವರಿಗೆ ಮತ್ತೊಮ್ಮೆ ಧನ್ಯವಾದ ಕೊಡ್ತೀನಿ. ನಮ್ಮ ಸಂಸ್ಥೆಯ ಅಭಿವೃದ್ಧಿಗಾಗಿ ತಾವು ಕೊಡ್ತಾ ಇದ್ದೀರಾ. ಮತ್ತೊಮ್ಮೆ ಎಲ್ಲರ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳು.
ಹಾಗೆ ಈಗ ನಾನು ಹೇಳ್ದೆ ಆವಾಗಲೇ, ಒಂದು ಡೇಟು, ಸಮಯ, ಸ್ಥಳ ಎಲ್ಲ ನಿಗದಿಪಡಿಸಿದ್ರೆ ಬದ್ರಿ ಅವ್ರು ಏನಾದ್ರು ಬರೋದಕ್ಕೆ ಒಪ್ಕೊಂಡ್ರೆ, ಅಥವಾ ಅವ್ರ ಜಾಗಕ್ಕೆ ನೀವೇನಾದ್ರೂ ಬರೋದಕ್ಕೆ ಒಪ್ಕೊಂಡ್ರೆ, ನೀವಾಗಿರ್ಬೋದು ಶಾಂತಾರಾಮ ಆಗಿರ್ಬೋದು ಬರಕ್ ರೆಡಿ ಇದ್ದೀರಾ?
ಎಲ್ಲಿ ಬೇಕಾದ್ರೂ ಬರ್ತೀವಿ ಸರ್. ಸರ್ ನನಗೆ ಸರ್ ನನಗೆ ಆತ್ಮೀಯ ಮಿತ್ರರ ಸರ್, ನಮ್ಗೆ ಆತ್ಮೀಯ ಮಿತ್ರರು ಸರ್. ನಾಳೆ ಚುನಾವಣೆ ಆದಮೇಲೆ ನಾವು ಒಂದು ಸಂಸ್ಥೆಯಲ್ಲಿ ಡೈರೆಕ್ಟರ್ಗಳಿದ್ದೀವಿ, ಅಲ್ಲೇ ಕೋಆಪ್ರೇಷನ್ ನಡಿಬೇಕೇ ಹೊರತು ದ್ವೇಷದಿಂದ ನಡೆಯಲ್ಲ ಸರ್ ಯಾವ ಸಂಸ್ಥೆನೂ.
ಹ್ಮ್ ಕರೆಕ್ಟ್ ಕರೆಕ್ಟ್
ಅವರೂ ಒನ್ ಆಫ್ the director ಆಗಿದ್ದಾರೆ, ನಾನು ಒನ್ ಆಫ್ the director ಆಗಿದ್ದೀನಿ. ಈಗ ಕೆಲವು ಸಂಸ್ಥೆಗಳಲ್ಲಿ ನಾವೆಲ್ಲ ಒಟ್ಟುಗೂಡಿದ್ದೀವಿ.
ಎಸ್
ಆದರೆ ಚುನಾವಣೆಯಲ್ಲಿ ಗಿಮಿಕ್ ಮಾಡೋಕೆ ಹೋಗಿ ಪರ್ಸ್ನಲ್ ದ್ವೇಷ ತಂದು ಯುಗೋಯಿಸಮ್ ಬಿಟ್ಬಿಡ್ಬೇಕು ಮೊದಲು.
ಹ್ಮ್ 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 ಬಟ್ ಇದು
ಯಾಕೆಂದರೆ ನಾವು ನಾಲ್ಕು ಜನ ಮಧ್ಯ ಕಾಣಿಸ್ಕೊಂಡಾಗ ನಾಲ್ಕು ಜನ ನಮಗೆ ಉಗಿತಾರೆ ಹೊರತು ಬೇರೆಯವ್ರು ಉಗಿಯಲ್ಲ.
ಇದು ಚು
ನೀವುಗಳೇನ್ರಿ ಒಬ್ರಿಗೊಬ್ರು ಟೀಕೆ ಮಾಡ್ಕೊಂಡಿದ್ದೀರಾ, ಸಂಸ್ಥೆಗೆ ಬೆಳೆಸ್ತೀರೋ ಇಲ್ಲ ಉಳಿಸ್ತೀರೋ ಅಂತ ನಮ್ಮನ್ನೇ ಕೇಳ್ತಾರೆ.
ಹ್ಮ್ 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 ಹ್ಮ್
ಚುನಾವಣೆ ಬರುತ್ತೆ ಹೋಗುತ್ತೆ, ಚುನಾವಣೆ ಗೆದ್ದ ಮೇಲೆ ನಾಲ್ಕು ಜನ ಬರೀ ಗೋಡೆಯಲ್ಲೇ ಕುಂತ್ಕೊಂಡು ಕೆಲಸ ಮಾಡ್ಬಿಡ್ತಾರಾ?
ಫೀಲ್ಡ್ ಬೇಕಲ್ವಾ?
ಹೊರಗಡೆ ಬರಲೇಬೇಕು, ಜನಗಳ ಜೊತೆ ಮಿಂಗಲ್ ಆಗಬೇಕು.
ಹಾ
ಯಾರು ಸಾಲ ಇರ್ಬೋದು, ಠೇವಣಿ ಇರ್ಬೋದು, ಇದು ದ್ವೇಷದಲ್ಲಿ ಮಾಡೋಕ್ಕೋಗಿ ನಾವು ಆನೆ ಏನಾಗುತ್ತೆ ಹೇಳಿ, ಮದ ಏರ್ದಾಗ ಮಣ್ಣನ್ನು ಮೈ ಮೇಲೆ ಹಾಕೊಳ್ಳುತ್ತಂತೆ.
ಹ್ಮ್ ಹ್ಮ್
ಇದು ಆಗಬಾರ್ದು. ಹೆಲ್ತಿಯಾಗಿ ಬನ್ನಿ, ಹೆಲ್ತಿಯಾಗಿ ಬನ್ನಿ, ಮತ್ತೊಮ್ಮೆ ಹೆಲ್ತಿಯಾಗಿ ಬನ್ನಿ ಅಂತಲೇ ಹೇಳೋದೀಗ ಅಷ್ಟೇ.
ಇಲ್ಲಿ ಮಣ್ಣನ್ನ ಮೈ ಮೇಲೆ ಹಾಕೊಂಡಿದ್ದಾರೆ.
ಅವರೇ ಸರ್, ನಾವಲ್ಲ ಸರ್, ಖಂಡಿತ ಅವರೇ ಸರ್.
ಓಕೆ ಓಕೆ ಸರಿ.
ಯಾಕೆಂದರೆ ಯಾವುದೋ ಒಂದು ಆ್ಯಂಗಲ್ ತಗೊಂಡೋಗಿ ಮಾಧ್ಯಮದವ್ರನ್ನ ಸಿಗಿಸ್ಬಿಟ್ಟು ನಾನಲ್ಲ ನಾನಲ್ಲ ಅಂದರೆ ಕಂಪ್ಲೇಂಟ್ ಕೊಟ್ಟವ್ರು ಯಾರೋ, ಬಂದಿದ್ದು ಯಾರೋ, ಬಿಡಿಸಿದ್ದು ಯಾರೋ, ನಾನು ಬದ್ರೀಶೆ ಬಿಡಿಸಿದ್ದು.
ಹ್ಮ್
ಕಂಪ್ಲೇಂಟ್ ಕೊಟ್ಟವರು ಇಲ್ಲದೆ ಇರೋದೆಲ್ಲ ಗಿಮಿಕ್ ಮಾಡೋಕೆ ಹೋಗಿ ಮೋಹನ್ ಅವರು ಸಿಗಿಸ್ಬಿಟ್ರು. ಮೋಹನ್ ಮಾಡಿರೋ ಫ್ರಾಡ್ನ ಹೇಳಕ್ಕೆ ಹೋದರೆ ಮುಂದಿನ ಸರಣಿಲಿ ನೀವು ನೋಡಿ ಸರ್ ಬಿಡ್ತೀವಿ, ಮುಂದಿನ ಸರಣಿಲಿ ಕೊಡ್ತೀವಿ.
ಓಕೆ, ಈಗ ಎಲೆಕ್ಷನ್ ನಾಳೆ ಇದೆ.
ಹ್ಞೂ
ಎಲೆಕ್ಷನ್ ಟೈಮ್ ಇದು ಯಾವಾಗ ಗೊತ್ತಾಯ್ತು ಈ ಹಗರಣ ಹಿಂಗ್ ನಡೀತಾ ಇದೆ ಅಂತ?
ಇದು ಬರೀ ಐದಾರು ದಿನದಿಂದ ಅಷ್ಟೇ, ಐದಾರು ದಿನದಿಂದ ಬರೀ ರಾಜಕೀಯ.
ಅಷ್ಟೇನಾ? ಹಾ, ಯಾಕಂದ್ರೆ ಈ ಆರೋಪಗಳೇನು ಎಲೆಕ್ಷನ್ ಗಿಮಿಕಿ ಅಂತ ಏನಾರು ಅನ್ಕೊಂಡ್ಬಿಟ್ಟಿರ?
ನಮ್ಮ ಸರ್ ಚುನಾವಣೆಗೆ ನಾವು ಕ್ಯಾನ್ವಾಸ್ ಮಾಡಬಾರ್ದು ಅಷ್ಟೇ. ಇದು ಕಳೆದ ಐದು ವರ್ಷದಿಂದನೂ ಮಾಡಿದ್ರು, ಆದರೂ ಎದೆಗುಂದಿಲ್ಲ.
ಹಾ
ಸೋಲು ಗೆಲುವು ಸೆಕೆಂಡ್ರಿ ಸರ್. ನಾವು ಬ್ಯಾಂಕಲ್ಲಿ ಕೆಲಸ ಮಾಡಬೇಕು ಅಂದರೆ ನಮ್ಮ ಹತ್ರ ಬಂದರೆ ಕೆಲಸ ಮಾಡ್ತೀವಿ ನಾವು, ಇಲ್ಲ ಇಲ್ಲ ಅಷ್ಟೇ.
ಹ್ಮ್ ಬ್ಯಾಂಕ್ ಉಳಿಸವ ಸರ್, ಬ್ಯಾಂಕ್ ಉಳಿಸವ ಸಂಸ್ಥೆ ಅದು ಸಾವಿರಾರು ಜನದು.
ಸಂಸ್ಥೆ ಸರ್, ಸಂಸ್ಥೆ ಇದ್ದರೆ ನಾವುಗಳು, ಸಮಸ್ಯೆನೇ ಇಲ್ಲ ಅಂದರೆ ನಾನೇ ಮಾಡಿದೆ ನಾನೇ ಮಾಡಿದೆ ಏನು ಒಳ್ಳೇದು ಮಾಡಿದ್ರೆ ಅವರು ಕೆಟ್ಟದ್ದು ನಂದ ತರೋದು, ಅವ್ರದ್ದು ಏನು ಕೆಟ್ಟದೇ ಇಲ್ಲ ಪಾಪ, ಭಾಳ ಒಳ್ಳೇದೇ.
ಹಾ ಹ್ಮ್
ಹಾಗಾದ್ರೆ ಇದ್ದಿದ್ರೆ ಎಲೆಕ್ಷನ್ಗೆ ಯಾಕೆ ನಿಂತ್ಕೊಂಡಿಲ್ಲ ಹೋದ ವರ್ಷ? ಹೋದ ವರ್ಷ ನಿಂತ್ಕೋಬೇಕಾಗಿದೆ ಐದು ಐದು ವರ್ಷದಿಂದನೇ ಯಾಕೆ ನಿಂತ್ಕೊಳ್ಳಿಲ್ಲ?
ಅದೇನು
ಈಗ ಯಾಕೆ ನಿಂತಿಲ್ಲ?
ಹ್ಮ್.
ಅಲ್ಲ, ಇದು
ಸಿಕ್ಕಾಪಟ್ಟೆ ವಿಷಯಗಳಿದೆ ನಿಮ್ಮ ಹತ್ರ, ಇಷ್ಟು ಸ್ವಲ್ಪ ಬಿಟ್ಟಿದ್ರೆ ಅಷ್ಟೇನೆ.
ಇದು ಕೊಟ್ಟಿರೋದೇ ಶಾಂಪಲ್ ಸರ್.
ಹಾಗಾದ್ರೆ ಹಾ, ಶಾಂಪಲ್ಲು.
ನಾನು ಒಬ್ಬ ಪತ್ರಕರ್ತ.
ಹ್ಮ್.
ಯಾಕೆಂದರೆ ಸಮಾಜ ಸೇವೆ ಮಾಡುವಾಗ ಎಲ್ಲ ನುಂಗ್ಕೊಂಡು ಕೆಲಸ ಮಾಡ್ತೀವಿ ನಾವು.
ಹ್ಮ್.
ಅದು ಓಪನ್ ಆದಾಗ ತಡ್ಕೊಳಕ್ಕೆ ಯಾರಿಗೂ ಆಗಲ್ಲ. ಸ್ವಾಭಿಮಾನ ಇದ್ದೇ ಇರ್ತದೆ. ಈಗ ನನಗೆ ಇನ್ನೊಂದು ಒಂದು ಅರ್ಧ ಗಂಟೆಗೆ ಧಮಕಿ ಬರ್ ಬರಲಿ ಬಿಡಿ, ದೇವರಿದ್ದಾನೆ. ಇದು ವಿಷಯ.
ಇದು ಜಸ್ಟ್ ಪ್ರೋಮೋ ಅಷ್ಟೇ, ಪಿಕ್ಚರ್ ಅಭಿ ಬಾಕಿ ಹೈ.